ಕಿಟಲ್ ವಿಜ್ಞಾನ ಮಹಾವಿದ್ಯಾಲಯದ ಆವರಣದಲ್ಲಿ ನಡೆಯುವ ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿ ತಮ್ಮೆಲ್ಲರನ್ನ ತುಂಬ ಹೃದಯದಿಂದ ನಾನು ಕೇಳಿಕೊಳ್ಳವನಾಗಿದ್ದೇನೆ ಕಿಟಲ್ ಪ್ರತಿಮೆ ಹತ್ತರಂದು ಉದ್ಘಾಟನೆ ಹಾಗೂ ಕನ್ನಡಕ್ಕೆ ಕಿಟಲ್ ಕೊಡುಗೆ ಅಪಾರ ವಿಚಾರ ಸಂಕೀರ್ಣ ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ ದಕ್ಷಿಣ ಭಾರತ ಸಭೆ ಉತ್ತರ ಸಭಾ ಪ್ರಾಂತ್ಯ ಭಾಷೆಲ್ ಮಿಷನ್ ಉಚ್ಚ ಶಿಕ್ಷಣ ಸಂಸ್ಥೆ ಕಿಟಲ್ ವಿಜ್ಞಾನ ಮಹಾವಿದ್ಯಾಲಯ ಧಾರವಾಡದಲ್ಲಿ ರೆವರೆಂಡ್ ಡಾಕ್ಟರ್ ಫರ್ನಿನಾಂಡ್ ಕಿಟಲ್ ಪ್ರತಿಮೆಯ ಅನಾವರಣ ಮತ್ತು ವಿಚಾರ ಸಂಕೀರ್ಣ ಕನ್ನಡಾಂಬೆಗೆ ಕಿಟಲರ ಕೊಡುಗೆಯ ಕಾರ್ಯಕ್ರಮವನ್ನು ಬರುವ ಮಂಗಳವಾರ ದಿನಾಂಕ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕಾಲೇಜಿನ ಆವರಣದ ಸಭಾಂಗಣದಲ್ಲಿ ಮುಂಜಾನೆ ಹತ್ತು ಮೂವತ್ತು ಗಂಟೆಗೆ ಹಮ್ಮಿಕೊಳ್ಳಲಾಗಿದೆ ಕಾರ್ಯಕ್ರಮದ ದಿವ್ಯ ಸಾನಿಧ್ಯವನ್ನು ಬಿಷಪ್ ಕೆಎನ್ಡಿ ಸಿಎಸ್ಐ ಹಾಗೂ ಭಾಮಿ ಊಶಿ ಸಂಸ್ಥೆ ಅಧ್ಯಕ್ಷರಾದ ರೈಟ್ ರೆವರೆಂಡ್ ಡಾಕ್ಟರ್ ಮಾರ್ಟಿನ್ ಸಿ ಭೊರ್ಗೈರವರು ವಹಿಸಲಿದ್ದಾರೆ ಪಶ್ಚಿಮ ಪದವೀಧರದ ಮತಕ್ಷೇತ್ರದ ವಿಧಾನ ಪರಿಷತ್ ಸದಸ್ಯರಾದ ಪ್ರೊಫೆಸರ್ ಎಸ್ವಿ ಸಂಖ್ನೂರ್ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ ಗೌರವ ಅತಿಥಿಗಳಾಗಿ ಕೆಎನ್ಡಿ ಹಾಗೂ ಧರ್ಮದರ್ಶಿಗಳು ಭಾಮಿ ಊಷಿ ಸಂಸ್ಥೆ ಗೌರವ ಕಾರ್ಯದರ್ಶಿಯಾದ ವಿಜಯಕುಮಾರ್ ದಂಡಿನ್ ಮಹಿಳಾ ಅನ್ಯನ್ಯ ಕೂಟ ಕೆಎನ್ಡಿ ಸಿಎಸ್ಐ ಬಿಷಪ್ ಅಮ್ಮನವರು ಹಾಗೂ ಅಧ್ಯಕ್ಷರಾದ ಪ್ರೇಮಾ ಎಂ ಭೋರ್ಗೈ ರವರು ವಹಿಸಲಿದ್ದಾರೆ ಮುಖ್ಯ ಆಮಂತ್ರಿತರಾಗಿ ಕಿಟಲ್ ಕಲಾ ಮಹಾವಿದ್ಯಾಲಯದ ನಿವೃತ್ತ ಕನ್ನಡ ಪ್ರಾಧ್ಯಾಪಕರು ಮತ್ತು ಮುಖ್ಯಸ್ಥರಾದ ಡಾಕ್ಟರ್ ಜಿಎಂ ಹೆಗಡೆ ಧಾರವಾಡದ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಪ್ರಧಾನ ಕಾರ್ಯದರ್ಶಿ ಶಂಕರ್ ಹಲಗತ್ತಿ ಮತ್ತು ಬಿದರದ ಮನವಳ್ಳಿಯ ಕನ್ನಡ ವಿಭಾಗ ಸಪ್ರದ ಕಾಲೇಜು ಪ್ರಾಧ್ಯಾಪಕರಾದ ಧನ್ರಾಜ್ ತುಡುಮೆ ಆಗಮಿಸಲಿದ್ದಾರೆ ಎಂದು ಕಿಟಲ್ ವಿಜ್ಞಾನ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಡಾಕ್ಟರ್ ಕ್ರಿಸ್ಟೋಫರ್ ಆರ್ ಭಾಸ್ಕರ್ ಅವರು ಸಂಗ್ರಾಮ್ ನ್ಯೂಸ್ನೊಂದಿಗೆ ಮಾತನಾಡಿ ತಿಳಿಸಿದರು ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿ ಹಾಗೂ ಕಿಟಲ್ ವಿಜ್ಞಾನ ಮಹಾವಿದ್ಯಾಲಯದ ಬೋಧಕ ಬೋಧಕೇತರ ಸಿಬ್ಬಂದಿ ಸಿಬ್ಬಂದಿಯವರ ಪರವಾಗಿ ತಮ್ಮೆಲ್ಲರಿಗೂ ನಾನು ವಂದನೆಗಳನ್ನು ಸಲ್ಲಿಸುವಾಗಿದ್ದೇನೆ ಸೆಪ್ಟೆಂಬರ್ ಹತ್ತರಂದು ನಮ್ಮ ಕಿಟಲ್ ವಿಜ್ಞಾನ ಮಹಾವಿದ್ಯಾಲಯದಲ್ಲಿ ಡಾಕ್ಟರ್ ಫರ್ಡಿನಾಂಡ್ ಕಿಟಲ್ ಅವರ ಪ್ರತಿಮೆಯ ಅನಾವರಣವನ್ನು ಮತ್ತು ಅವರು ಕನ್ನಡ ಭಾಷೆಗೆ ಸಲ್ಲಿಸಿದ ಅಮೋಘ ಸೇವೆಯ ವಿಚಾರ ಸಂಕಿರಣವನ್ನ ನಾವು ಹಮ್ಮಿಕೊಂಡಿದ್ದೇವೆ ಈ ಸಮಯದಲ್ಲಿ ನಮ್ಮ ಕನ್ನಡ ನಾಡಿನಲ್ಲಿ ಒಬ್ಬ ಜರ್ಮನ್ ದೇಶದ ವ್ಯಕ್ತಿ ಬಂದು ಕನ್ನಡವನ್ನ ಕಲಿತು ಕನ್ನಡದಲ್ಲಿ ಪಾಂಡಿತ್ಯವನ್ನ ಅವರು ಸಾಧಿಸಿದ್ದನ್ನ ಒಂದು ಕೆಲವು ವಿಚಾರಗಳನ್ನ ತಮ್ಮ ಮುಂದೆ ನಾನು ನೀಡುತ್ತಾ ಇದ್ದೇನೆ ಹದಿನೆಂಟುನೂರ ಐವತ್ ಮೂರನೇ ಇಸುವಿಯಲ್ಲಿ ಫರ್ಡಿನಂಡ್ ಕಿಟಲ್ ಅವರು ಜರ್ಮನ್ ದೇಶದಿಂದ ಭಾರತಕ್ಕೆ ಮಿಷನರಿಯಾಗಿ ಬರ್ತಾರೆ ಅವರು ಇಲ್ಲಿ ಮಿಷನರಿಯಾಗಿ ತಮ್ಮ ಸೇವೆಯನ್ನ ಮುಂದುವರಿಸುವಾಗ ನಮ್ಮ ಕನ್ನಡದ ಮೇಲೆ ಅವರಿಗೆ ಬಹಳ ಪ್ರೀತಿ ಉಂಟಾಗಿ ಅದರಲ್ಲಿ ಹೆಚ್ಚಿನ ಉತ್ಸಾಹವನ್ನ ಅವರು ತೆಗೆದುಕೊಂಡು ಕನ್ನಡ ಕಲಿಲಿಕ್ಕೆ ಪ್ರಾರಂಭ ಮಾಡ್ತಾರೆ ಈ ಜರ್ಮನ್ ದೇಶದವರು ಬಹಳ ಭಾಷಾಭಿಮಾನಿಗಳು ಇಂಗ್ಲಿಷ್ ಸಹಿತ ಅವ್ರು ಕಲಿಯೋದಿಲ್ಲ ತಮ್ಮ ಭಾಷೆಯಲ್ಲಿಯೇ ತಮ್ಮ ಎಲ್ಲ ವಿದ್ಯಾವನ್ನ ಅವರು ಪಡಿತಕ್ಕಂಥವ್ರು ಅಂತ ಆ ಕಿಟಲರು ಧಾರವಾಡದಲ್ಲಿ ಬಂದು ಕನ್ನಡವನ್ನ ಪ್ರೀತಿಯಿಂದ ಆಲಂಘಿಸಿಕೊಂಡು ಅದನ್ನ ಪ್ರತಿ ಸಂತೆಗಳಿಗೆ ಪ್ರತಿ ಧಾರವಾಡದ ಬಹಳಷ್ಟು ಜಾಗಗಳಲ್ಲಿ ಅಂಗಡಿಗಳಿಗೆ ಓಣಿಗಳಿಗೆ ಹೋಗಿ ಹೋಗಿ ಪ್ರತಿಯೊಬ್ಬೊಬ್ಬರ ಹತ್ತಿರ ಮಾತನಾಡಿ ಆ ಶಬ್ದಗಳನ್ನ ಅವರ ಅರ್ಥವನ್ನ ಎಲ್ಲ ಬರೆದುಕೊಂಡು ಈ ರೀತಿಯಾಗಿ ಅವರು ಕನ್ನಡವನ್ನ ಕಲಿಯುವುದರ ಜೊತೆಗೆ ಕನ್ನಡದಲ್ಲಿ ಪಾಂಡಿತ್ಯವನ್ನ ಹೊಂತಾರೆ ಅವರದ ಒಂದು ಸಂಕ್ಷಿಪ್ತ ನೋಡೋದಾದ್ರೆ ಆ ಕನ್ನಡದಲ್ಲಿ ಮಹಾಕೋಶ ರಚನೆ ಪುಸ್ತಕಗಳು ಸಾಹಿತ್ಯ ಚರಿತ್ರೆ ಛಂದಸ್ಸು ಜಾನಪದ ಹಳೆಗನ್ನಡದ ವ್ಯಾಕರಣ ಸೂತ್ರಗಳು ನಿಘಂಟು ಹಾಗೂ ಗ್ರಂಥ ಸಂಪಾದನಾ ಕ್ಷೇತ್ರಗಳಿಗೆ ಸಂಬಂಧಿಸಿದಂತಹ ಇಪ್ಪತ್ತ್ ಮೂರು ಕೃತಿಗಳು ಹಾಗೂ ಇಪ್ಪತ್ನಾಲ್ಕು ಸಂಶೋಧನಾ ಲೇಖಕಗಳನ್ನು ರಚಿಸಿದ್ದಾರೆ ಆಮೇಲೆ ಅವರ ಒಂದು ಮುಖ್ಯವಾದ ಕೊಡುಗೆ ಅಂದ್ರೆ ಹದಿನೆಂಟುನೂರ ತೊಂಬತ್ನಾಲ್ಕರಲ್ಲಿ ಸುಮಾರು ಹದಿನೇಳು ಅರವತ್ತು ಪುಟಗಳ ಮೀರುವಷ್ಟು ಎಪ್ಪತ್ತು ಸಾವಿರ ಶಬ್ದಗಳನ್ನ ಒಳಗೊಂಡಂತ ಕನ್ನಡ ಇಂಗ್ಲಿಷ್ ನಿಘಂಟು ರಚನೆ ಮಾಡಿದ್ದಾರೆ ಈ ಮಹಾ ಸಾಧನೆಗೆ ಜರ್ಮನಿಯ ಟುಬಿಂಗನ್ ವಿಶ್ವವಿದ್ಯಾಲಯವು ಅವರಿಗೆ ಡಾಕ್ಟರ್ ಆಫ್ ಲಿಟ್ರೇಚರ್ ಎಂಬ ಗೌರವ ಪದವಿಯನ್ನ ಆ ಕೊಟ್ಟಿದೆ ಅವರಿಗೆ ಮತ್ತು ನಮ್ಮ ಧಾರವಾಡದ ವರಕವಿ ದಾರಾಬೇಂದ್ರಿಯವರು ತಮ್ಮ ಕವನಗಳಲ್ಲಿ ಅವರನ್ನ ಹೊಗಳಿ ಅವರ ಸೇವೆಯನ್ನ ಗಮನಿಸಿ ಹೀಗೆ ಹೇಳ್ತಾರೆ ಕನ್ನಡಕ್ಕೆ ಕನ್ನಡಿ ಹಿಡಿದು ದುಡಿದವ ನೀನು ಎಂದು ಅವರು ವರ್ಣಿಸುತ್ತಾರೆ ಇಂತಹ ಮಹಾನ್ ವ್ಯಕ್ತಿಯ ಆ ಒಂದು ಹೆಸರಿನಲ್ಲಿ ನಮ್ಮ ಬಾಸಲ್ ಮಿಷನ್ ಸಂಸ್ಥೆಯಲ್ಲಿ ನಾಲ್ಕು ಮಹಾವಿದ್ಯಾಲಯಗಳನ್ನ ನಾವು ಹೊಂದಿದ್ದೇವೆ ಎರಡು ಪದವಿ ಪೂರ್ವ ಮಹಾವಿದ್ಯಾಲಯಗಳಿದ್ದರೆ ಎರಡು ಅಹ್ ಪದವಿ ಮಹಾವಿದ್ಯಾಲಯಗಳಾಗಿವೆ ಅಂತಹ ಮಹಾನ್ ವ್ಯಕ್ತಿಯ ಪ್ರತಿಮೆಯನ್ನ ನಮ್ಮ ಮಹಾವಿದ್ಯಾಲಯದ ಆವರಣದಲ್ಲಿ ನಾವು ಅನಾವರಣಗೊಳಿಸ್ತಾ ಇದ್ದೇವೆ ಅವರು ಜರ್ಮನ್ ದೇಶದಿಂದ ಬಂದು ಇಷ್ಟು ಕನ್ನಡವನ್ನು ಪ್ರೀತಿಸಿ ಆ ಸಾಧನೆಯನ್ನ ಮಾಡಿದಾಗ ಆ ಪ್ರೇರಣೆ ನಮ್ಮೆಲ್ಲರ ಕನ್ನಡ ಕನ್ನಡಿಗರಿಗೆ ಬರಲಿ ಅಂತಕ್ಕಂಥ ಆಶಯವನ್ನ ನಾವು ಹೊಂದಿದ್ದೇವೆ ಅದಕ್ಕಾಗಿ ತಾವೆಲ್ಲರೂ ಸೆಪ್ಟೆಂಬರ್ ಹತ್ತನೇ ತಾರೀಕು ಹತ್ತೂವರೆ ಗಂಟೆಗೆ ಆ ಕಿಟಲ್ ವಿಜ್ಞಾನ ಮಹಾವಿದ್ಯಾಲಯದ ಆವರಣದಲ್ಲಿ ನಡೆಯುವ ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿ ತಮ್ಮೆಲ್ಲರನ್ನ ತುಂಬ ಹೃದಯದಿಂದ ನಾನು ಕೇಳಿಕೊಳ್ಳವನಾಗಿದ್ದೇನೆ ನಮಸ್ಕಾರ ಯುವ ಈ ಕಾರ್ಯಕ್ರಮಕ್ಕೆ ನಮ್ಮ ಬಾಸಲ್ ಮಿಷನ್ ಉಷ್ ಉಚ್ಚ ಶಿಕ್ಷಣ ಸಂಸ್ಥೆಯ ಪ್ರೆಸಿಡೆಂಟರಾಗಿರ್ತಕ್ಕಂಥ ಹಾಗೂ ಬಿಷಪ್ಪರಾಗಿರ್ತಕ್ಕಂಥ ಪೂಜನೀಯ ಡಾಕ್ಟರ್ ಮಾರ್ಟಿನ್ ಸಿ ಬೋರ್ಗಾವಿ ಅಯ್ಯನವರು ಆಗಮಿಸ್ತಾ ಇದ್ದಾರೆ ಅದರ ಜೊತೆಗೆ ಸನ್ಮಾನ್ಯ ಶ್ರೀ ಎಸ್ ವಿ ಅವರು ವಿಧಾನ ಪರಿಷತ್ ಸದಸ್ಯರು ಕರ್ನಾಟಕ ಪಶ್ಚಿಮ ಪದವೀಧರರ ಮತಕ್ಷೇತ್ರ ಮಹನೀಯರು ಅವರು ನಮ್ಮ ಮಧ್ಯದಲ್ಲಿರ್ತಾರೆ ಮತ್ತು ಶ್ರೀಮತಿ ಪ್ರೇಮಾ ಎಂ ಬೋರ್ಗಾವಿ ಬಿಷಪ್ ಅಮ್ಮನವರು ಹಾಗೂ ನಮ್ಮ ಸಭೆಯ ಕಾರ್ಯದರ್ಶಿಗಳು ಮತ್ತು ಬಾಸಲ್ ಮಿಷನ್ ಉಚ್ಚ ಶಿಕ್ಷಣ ಸಂಸ್ಥೆಯ ಧರ್ಮದರ್ಶಿಗಳು ಆಗಿರ್ತಕ್ಕಂಥ ಶ್ರೀ ವಿಜಯಕುಮಾರ್ ವಿ ದಂಡಿನವರು ಉಪಸ್ಥಿತರಿರ್ತಾರೆ ಮತ್ತು ಕಿಟಲ್ ಅವರ ಕೊಡುಗೆಯ ಬಗ್ಗೆ ಆ ವಿವರವಾಗಿ ನಮ್ಮ ಜೊತೆ ಮಾತಾಡಲಿಕ್ಕೆ ಬರ್ತಾ ಇದ್ದಾರೆ ಶ್ರೀ ಜಿ ಎಂ ಹೆಗಡೆಯವರು ಮತ್ತು ಶ್ರೀ ಶಂಕರ್ ಹಲಗತ್ತಿ ಅವರು ಹಾಗೂ ಶ್ರೀ ಧನ್ರಾಜ್ ಅವರು ಸಹಿತ ನಮ್ಮ ಮಧ್ಯದಲ್ಲಿ ಬಂದು ಆ ವಿಚಾರ ಸಂಕಿರಣದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಅಹ್ ಸೆಪ್ಟೆಂಬರ್ ಹತ್ತರಂದು ಒಂದು ದಿವಸದ ನಾವು ಕಾರ್ಯಕ್ರಮವನ್ನು ಹಾಕೊಂಡಿದ್ದೇವೆ ದಯಮಾಡಿ ಇದಕ್ಕೆ ತಾವೆಲ್ಲರೂ ಬಂದು ಪ್ರೋತ್ಸಾಹಿಸಿ ಕನ್ನಡವನ್ನ ಇನ್ನು ಪ್ರತಿಯೊಬ್ಬೊಬ್ಬರು ಪ್ರೀತಿಸಿ ಅದನ್ನ ಬೆಳೆಸಲಿಕ್ಕೆ ತಾವು ಸಹ ಪ್ರೋತ್ಸಾಹ ಕೊಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇನೆ